ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರ ಪ್ರಚೋದನೆ ನೀಡುತ್ತಿದ್ದ ಆರೋಪದ ಮೇಲೆ ಐವರು ಮಹಿಳೆಯರನ್ನು ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗದಳ ಕಾರ್ಯಕರ್ತರು ಹಿಡಿದು ಪೊಲೀಸರ ವಶಕ್ಕೆ ಒಪ್ಪಿಸಿದ್ದಾರೆ. ಲಕ್ಷ್ಮೀ ಸಿಂಗನಕೇರಿಯಲ್ಲಿ ಮನೆ ಮನೆಗೆ ತೆರಳಿ ಬೈಬಲ್ ಹಿಡಿದು ಜನರಿಗೆ ಆಮಿಷ ಒಡ್ಡಿ ಮತಾಂತರ ಮಾಡಲು ಯತ್ನಿಸುತ್ತಿದ್ದರು ಎಂಬ ಆರೋಪ ಮೂಡಿದ್ದು, ರಾಜು ಪೂಜಾರ್ ಎಂಬುವವರು ವಿದ್ಯಾಗಿರಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ಘಟನೆಯ ಬಳಿಕ ಕಾರ್ಯಕರ್ತರು ಮಹಿಳೆಯರನ್ನ ತರಾಟೆಗೆ ತೆಗೆದುಕೊಂಡು ಬಳಿಕ ಪೊಲೀಸ್ ಠಾಣೆಗೆ ಕರೆದುಕೊಂಡು ಹೋಗಿದ್ದಾರೆ. ಸದ್ಯ ವಿದ್ಯಾಗಿರಿ ಪೊಲೀಸರು ಐವರು ಮಹಿಳೆಯರನ್ನ ವಿಚಾರಣೆ ನಡೆಸುತ್ತಿದ್ದಾರೆ.
ಇವ್ರು ಕನ್ವರ್ಟ್ ಮಾಡ್ರಿ ನೋಡು, ಇವ್ರು ಕನ್ವರ್ಟ್ ಮಾಡ್ರಿ. ಹಾ? ಹಾ?
ಎಷ್ಟು ಕೊಡ್ತಿ?
ನಿಮ್ಮ ಜನ್ಮಕ್ಕ ನಾಚಿಕೆ ಬರ್ಬೇಕು ನಿಮಗ. ಹಾ? ಹಿಂದೂ ಧರ್ಮದಾಗ ಹುಟ್ಟಿ ಹಿಂದೂ ಧರ್ಮಕ್ಕ ಅವಹೇಳನ ಮಾಡ್ತೀರಿ ನೀವು. ಹಾ? ಗೊತ್ತಾಗುದಿಲ್ಲ?
ಹೇಲ್ ತಿನ್ನು ಕೆಲಸ ಮಾಡೋದು ಯಾವಾಗ?
ನಿಮ್ಮನ್ನ ಒಳ್ಳೆ ಚಪ್ಪಲೆ ಹೊಡಿ ಮಠ ನೀವು ಆಗುದಿಲ್ಲ ನಿಮಗ.
ಒಯ್ದೊಂದು ಎಲ್ಲಿ ಜಾಗ ಇಲ್ಲ, ಎಲ್ಲರ ಜಾಗ ಅದ. ಇಡೀ ಬ್ರಿಟಿಷರೇ ಅವ್ನು ನಡ ಹಲ್ಕಟ್ ರಂಡ್ಯಾರ ಹಿಂದೂ ಹೋಗಿ ಅದು
ನೀವು ಅಷ್ಟು ನಿಮ್ಮ ತಿಂಡಿ ಇತ್ತಂದ್ರೆ ಹೋಗ್ಬೇಕಲ್ಲ ಹೊರಗೆ. ಹಾ? ಇಲ್ಲಿ ಯಾಕದ?
ಅವ್ರಿಗೆ ಹುಟ್ಟಿದವ್ರ ಗತೆ ಮಾಡ್ತಿರಲ್ಲ ಹಲ್ಕಟ್ ರಂಡ್ಯಾರ ಒಯ್ದೊಂದು.
ಎಷ್ಟು ಮಂದಿ ಇದೀರಿ ನೀವು ಇನ್ನ? ಹಾ, ಇನ್ನ ಎಷ್ಟ್ ಮಂದಿ ಅವ್ರು ಮಾಡಂತ.
ಮಾಡ್ಬಾರ್ದು, ವಿಡಿಯೋ ಎದಕ್ ಮಾಡ್ತೀರಿ?
ಇವ್ರು ಕನ್ವರ್ಟ್ ಮಾಡ್ರಿ ನೋಡು, ಇವ್ರು ಕನ್ವರ್ಟ್ ಮಾಡ್ರಿ. ಹಾ? ಹಾ?
ಎಷ್ಟು ಕೊಡ್ತಿ?
ನಿಮ್ಮ ಜನ್ಮಕ್ಕ ನಾಚಿಕೆ ಬರ್ಬೇಕು ನಿಮಗ. ಹಾ? ಹಿಂದೂ ಧರ್ಮದಾಗ ಹುಟ್ಟಿ ಹಿಂದೂ ಧರ್ಮಕ್ಕ ಅವಹೇಳನ ಮಾಡ್ತೀರಿ ನೀವು. ಹಾ? ಗೊತ್ತಾಗುದಿಲ್ಲ?
ಹೇಲ್ ತಿನ್ನು ಕೆಲಸ ಮಾಡೋದು ಯಾವಾಗ?
ನಿಮ್ಮನ್ನ ಒಳ್ಳೆ ಚಪ್ಪಲೆ ಹೊಡಿ ಮಠ ನೀವು ಆಗುದಿಲ್ಲ ನಿಮಗ.
ಒಯ್ದೊಂದು ಎಲ್ಲಿ ಜಾಗ ಇಲ್ಲ, ಎಲ್ಲರ ಜಾಗ ಅದ. ಇಡೀ ಬ್ರಿಟಿಷರೇ ಅವ್ನು ನಡ ಹಲ್ಕಟ್ ರಂಡ್ಯಾರ ಹಿಂದೂ ಹೋಗಿ ಅದು
ನೀವು ಅಷ್ಟು ನಿಮ್ಮ ತಿಂಡಿ ಇತ್ತಂದ್ರೆ ಹೋಗ್ಬೇಕಲ್ಲ ಹೊರಗೆ. ಹಾ? ಇಲ್ಲಿ ಯಾಕದ?
ಅವ್ರಿಗೆ ಹುಟ್ಟಿದವ್ರ ಗತೆ ಮಾಡ್ತಿರಲ್ಲ ಹಲ್ಕಟ್ ರಂಡ್ಯಾರ ಒಯ್ದೊಂದು.
ಎಷ್ಟು ಮಂದಿ ಇದೀರಿ ನೀವು ಇನ್ನ? ಹಾ, ಇನ್ನ ಎಷ್ಟ್ ಮಂದಿ ಅವ್ರು ಮಾಡಂತ.
ಮಾಡ್ಬಾರ್ದು, ವಿಡಿಯೋ ಎದಕ್ ಮಾಡ್ತೀರಿ?